ಅಲ್ಲ ಕಣ ಕರಿ ಅಣ್ಣಯ್ಯ, ಅಲ್ಲ ಬೊತ್ತ ಬೊತ್ತ ಎಣ್ಣೆ ರೇಟ್ ಏನು ಹಿಂಗೆ ಹೈ ರೇಟ್ ಮಾಡ್ತಾ ಇದ್ದಾರೆ ಇವರು ಗೌರ್ಮೆಂಟ್ನವರು. ಅಲ್ಲ ಯಾಕೆ ಯಾತ್ರದೋ ರೇಟ್ ಕಮ್ಮಿ ಮಾಡ್ತಾರಂತೆ, ಈ ಎಣ್ಣೆ ರೇಟ್ ಯಾಕೆ ಕಮ್ಮಿ ಮಾಡ್ತಿಲ್ಲ ಅಂತ. ಹ್ಞೂ ಕಾಣೋ ಸಿದ್ದಣ್ಣ, ಈ ಗೌರ್ಮೆಂಟ್ನವರು ಎಣ್ಣೆ ರೇಟ್ ಜಾಸ್ತಿ ಮಾಡಿ ನಮ್ಮಂಥವ್ರ ಪಾಡು ಯಾಕೆ ಹೇಳ್ತೀಯ. ಮೊದಲು ಒಂದು ನೂರು ರೂಪಾಯಿ ಕೊಟ್ಟು ಫುಲ್ ಬಾಟ್ಲು ಹೊಡೆದು ಹೋಗ್ತಿದ್ವಿ, ಇವಾಗ ನೂರು ರೂಪಾಯಿಗೆ ಅರ್ಧನೂ ಬರಲ್ವಲ್ಲ. ಹಿಂಗಾದ್ರೆ ನಮ್ಮಂಥ ಕುಡುಕರಿಗೆ ತುಂಬ ಕಷ್ಟ ಆಗುತ್ತಪ್ಪ. ಎಲ್ಲರೂ ಸ್ಟ್ರೈಕ್ ಮಾಡ್ತಾರಲ್ಲ, ರೇಟ್ ಜಾಸ್ತಿ ಆಯ್ತು, ಆ ರೇಟ್ ಜಾಸ್ತಿ ಆಯ್ತು, ಈ ರೇಟ್ ಜಾಸ್ತಿ ಆಯ್ತು ಅಂತ. ಇನ್ಮೇಲೆ ನಾವು ಕುಡುಕರೆಲ್ಲ ಸೇರ್ಕೊಂಡು ಸಂಘ ಕಟ್ಕೊಂಡು ಹೋಗ್ಬೇಕಪ್ಪ ಸ್ಟ್ರೈಕ್ ಮಾಡೋಕ್ಕೆ, ಎಣ್ಣೆ ರೇಟ್ ಕಮ್ಮಿ ಮಾಡ್ರಿ ಅಂತಾನ. ಅಲ್ಲ ಯಾರ್ಯಾರೋ ಈ ಅಂತೆಂಥ ಸಂಘಗಳೆಲ್ಲ ಕಟ್ಕೊಂಡು ಏನೇನೋ ಸ್ಟ್ರೈಕು ಪೈಕು ಅಂತ ಮಾಡ್ತಾರೆ. ನಮ್ಮ ಕುಡುಕರಿಗೆ ಅಂತ ಒಂದು ಸಂಘ ಇಲ್ವಲ್ಲ, ನಮ್ಮ ಕಷ್ಟ ನಾವು ಎಲ್ಲಿ ಹೇಳ್ಕೆಮನ? ನಮ್ಮದು ಒಂದು ಕಷ್ಟ ಅಂತ ಹೇಳ್ಕೆಮಕ್ಕೆ ಒಂದು ಸಂಘ ಅಂತ ಇದ್ದಿದ್ರೆ ನಮ್ಮ ಪರಿಸ್ಥಿತಿ ಹಿಂಗೆ ಆಗ್ತಿರ್ಲಿಲ್ಲ ಬಿಡಪ್ಪ ಇವತ್ತು. ಲೇ ಹುಡ್ಗ ಬಾರ್ಲ ಇಲ್ಲಿ ಒಂದಿಟ್ಟಿಲ್ಲಿ, ಇನ್ನೊಂದು ಬಾಟ್ಲಿ ಎಣ್ಣೆ ತಗೊಂಬಾರಲ್ಲ ಅಂತ ಅಂದರೆ ದುಡ್ಡು ಕೊಡ್ರಿ ಕೊಡ್ತೀನಿ ಅಂತಾನೆ. ನಾವೆಂದು ದುಡ್ಡೇ ಕೊಟ್ಟಿಲ್ವೇನೋ ಇವನಿಗೆ. ನಾವಿಲ್ದಿದ್ರೆ ನಿನಗೆ ಯಾತ ವ್ಯಾಪಾರ ಆಗುತ್ತೆ? ನಾವು ದಿನ ಬರೋದಕ್ಕೆ ಅಲ್ವೇನೋ ನೀನು ಈಟೊಂದು ಉದ್ಧಾರ ಆಗಿರೋದು. ತಾಂಬಾರ್ಲ ಇಲ್ಲಿ ಇನ್ನೊಂದು ಬಾಟ್ಲಿನ. ಅದ್ಯಾಕಲ್ಲ ಹುಡ್ಗ ಹಂಗೆ ಕಣ್ ಕಣ್ ಬಿಟ್ಕೊಂಡು ನೋಡ್ತೀಯಾ? ಬಾರಲ್ಲ ಇಲ್ಲಿ ಒಂದಿಟ್ಟು ಹತ್ರಕ್ಕೆ.
ಏನಣ್ಣ ನಿಮ್ ಗೋಳು, ಅವಾಗಿಂದ ಬಂದು ತಲೆ ತಿಂತಾ ಇದ್ದೀರಾ. ಇನ್ನೊಂದು ಬಾಟ್ಲಿ ಕೊಡ್ರಿ, ಇನ್ನೊಂದು ಬಾಟ್ಲಿ ಕೊಡ್ರಿ ಅಂತಾನ. ಇವಾಗ್ಲೇನೆ ನಿಂತ್ಕೊಂಡ್ರೆ ತಟ್ಟಾಡ್ತೀರಾ, ನಡಿಯೋಕ್ಕಾಗಲ್ಲ. ಇನ್ನ ಒಂದು ಕೊಡ್ರಿ ಅಂತೀರಾ, ಆಮೇಲೆ ನೀ ಏನಿಲ್ಲ ನಿಮ್ಮನ್ನ ತಟ್ಟಾಡಂಗ್ ಮಾಡಿ ಎಲ್ಲನ ಬಿದ್ದು ಎದ್ದು ಹೋದ್ರೆ ನಿಮ್ಮ ಹೆಂಡ್ತೀರೆಲ್ಲ ಬೋತಾರ ನನ್ನ ಹಿಡ್ಕೊಂಡು ಒಯ್ಯಕ್ಕೆ. ಸುಮ್ಮನೆ ಎದ್ದೋಗ್ರಣ ಸಾಕು.
ಹೆಂಡ್ತಿನ? ಯಾವ ಹೆಂಡ್ತಿನೋ? ಓ, ಅವಳು ಇಲ್ಲಿವರೆಗೂ ಬರೋ ಒಟ್ಟು ಧೈರ್ಯ ಐತೇನೋ ಅವಳಿಗೆ? ಅಲ್ಲ, ಅವಳದು ಏನಿದ್ರು ಉದಾಸ್ಲಿಂದ ಒಳಗೇನೆ, ಉದಾಸ್ಲಿಂದ ಆಸೆಗೆ ಹೋಗ್ಬೇಕಂದ್ರೆ ನನ್ನ ಹತ್ರ ಅಪ್ಪಣೆ ತಗೊಂಡು ಹೋಗ್ಬೇಕು ಅವಳು, ಎಲ್ಗನ ಹೋಗಂಗಿದ್ರೇನ. ಹಂಗೆ ನಾನು ಇಕ್ಕೊಂಡಿದ್ದೀನಿ ನನ್ನ ಹೆಂಡ್ತಿನ, ಗೊತ್ತೇನಲ್ಲೇ ಹುಡ್ಗ?
ಹ್ಞೂ, ಸಮಾಧಾನವಾಗಿರೋಣ, ನನಗೂ ಗೊತ್ತೈತೆ ನಿನ್ನ ಹೆಂಡ್ತಿ ಏನು ಅಂಬೋದು. ನಿನಗೆ ದಿನಾನ ಮನೆಗೆ ಹೋಗ್ತಿದ್ದಂಗೆ ಪರ್ಕೆ ಪೂಜೆ ಮಾಡ್ತೈತೆ ನಿನ್ನ ಹೆಂಡ್ತಿ ಅಂತ ನನಗೆ ಚೆನ್ನಾಗಿ ಗೊತ್ತು. ನಿನ್ನ ಹೆಂಡ್ತಿ ಇಲ್ವಲ್ಲ, ಅದಕ್ಕೆ ಕೊಚ್ಕೆ ಅಂತ ಇದೀಯ.
ಇದೇನಲ್ಲ ಕರಿಯಣ್ಣಯ್ಯ, ನಿನ್ನೆ ಹಿಂಗೆ ಹೇಳ್ತಾ ಇದ್ದಾನೆ, ಮನೆಗೆ ಹೋಗ್ತಿದ್ದಂಗೆ ಪರ್ಕೆ ಪೂಜೆ ಆಗ್ತವೆ ಹಂಗೆ ಹಿಂಗೆ ಅಂತಾನ. ಏ ಹೋಗ್ಲಿ ಬಿಡಸಿದಣ, ಅದಿನ ಸಣ್ಣ ಹುಡ್ಗ ಎಳೆ ಕಂದ, ಅದಕ್ಕೆ ಯಾತು ಗೊತ್ತಾಗಲ್ಲ ಕಣಲ್ಲ. ಅಯ್ಯೋ ಬಿಡ ಹೋಗ್ಲಿ ಅತ್ತ, ಅಯ್ಯ ಆ ಹುಡ್ಗಿ ಆತ ಹೇಳ್ತೈತ ಅಂತ ನೀನ್ ಯಾಕೆ ಅದಕ್ಕೆ ತಲೆ ಕೆಡಿಸ್ಕೊಂತೀಯ? ನನ್ ಗತ್ತಿಗೆ ಏನಂಬುದು ಯಾರಿಗೂ ಗೊತ್ತಿಲ್ಲ, ನನಗೆ ಒಬ್ನಿಗೆ ಗೊತ್ತಿರೋದು.
ಲೇ ಹೋಗಲ್ಲ ಹುಡ್ಗ, ಒಂದು ಆಮ್ಲೆಟನ್ನ ಹಾಕಿ ಅಂಬರೋಗ ನೆಂಚ್ಕಮಕ್ಕೆ ಆತು ಇಲ್ಲ ಕಾಣ್ಲಾ. ಹೋಗಲ್ಲ ಜಲ್ದು ಬರೋಗ ಕೊಡ್ತೀವಿ ದುಡ್ಡ, ಇನ್ನೊಂದು ಎರಡು ದಿವಸ ಬಿಟ್ಟು ಯಾವನ ಮೋದಿ ದುಡ್ಡು ಹಾಕ್ತವೆ ತಂದು ಕೊಡ್ತೀನಿ ಹೋಗ ಮಾರಯ್ಯ ತಗೊಂಬ. ಅಯ್ಯ ನೀನಂತೂ ನಿಂತ್ಕೊಂಡು ಮಕ ನೋಡ್ತೀಯಪ್ಪ, ಹೋಗಿ ತಗೊಂಬರೋದು ಬಿಟ್ಟು ಜಲ್ ಜಲ್ದು.
ಅಲ್ಲ ಬೊಯ್ನಾಗ ಆರು ಗಂಟೆಗೆ ಬಂದವರು ಇವ್ರಿಬ್ರು ಇಲ್ಲಿ ಕೂಕೊಂಡು ಕುಡಿತಲೇ ಇದ್ದಾರೆ ಅವಾಗಿಂದ ಮಾತಾಡ್ಕೊಂಡು ಅದು ಇದು ಅಂತ ಹೇಳಿ. ಇವ್ರ ಬಂಡವಾಳ ನನಗೆ ಗೊತ್ತಿಲ್ಲ, ಮಂತಕ್ ಹೋಗಲ್ಲಿ ಹೆಂಡ್ತಿರ ಹತ್ರ ಪೂಜೆ ಮಾಡಿಸ್ಕೋಬೇಕಾಗುತ್ತೆ ಅಂತನ ಹತ್ತು ಗಂಟೆ ತನಕ ಇಲ್ಲೇ ಕುಕ್ಕೊಂಡು ಹೋಗ್ತಾರೆ.
ಆಗಳ ಅಲ್ಲಿ ಯಾರ ಬರಂಗ ಇದ್ದಾರೆ, ಮಲ್ಲಣ್ಣನೋ ನಿಂಗಣ್ಣನೋ. ಬಾರ್ಲಾ ಮಲ್ಲಣ್ಣ, ಯಾಕಲ್ಲ ಇಟ್ಟೊತ್ ಮಾಡ್ದೆ? ಅಣ್ಣ ಅವನು ಮಲ್ಲಣ್ಣ ಅಲ್ಲವು ಕಲ್ಲಪ್ಪ ಅವನು. ಬಾರ್ಲಾ ಕಲ್ಲಪ್ಪ, ಯಾಕೆ ಅಲ್ಲೇ ನಿಂತ್ಕೊಂಡ್ಬಿಟ್ಟೆ ಇಲ್ಲಿವರೆಗೂ ಬಂದು? ಬಾ ಇಲ್ಲಿಗೆ ಏನಾಗಲ್ಲ, ಕುಕ ಬಾ ಒಂದ್ಕ್ಷಣ ಅವತ್ತು. ಏನ್ ಅನ್ಸಿದಣ್ಣಯ್ಯ ಇಲ್ಲಿ ಕುಂತಿದ್ಯಾ ನೀನು? ನಿಮ್ಮ ಅಯ್ಯಮ್ ನೋಡಿದ್ರೆ ಅಲ್ಲಿ ಬಾಯ್ ಮಾಡ್ತೈತೆ, ಯಾರು ಕೂಟ ಗುದ್ದಾಡ್ತೈತೆ, ನೀ ನೋಡಿದ್ರೆ ಇಲ್ಲಿ ಕುತ್ಕೊಂಡು ಎಣ್ಣೆ ಹೊಡಿತಾ ಇದೀಯಪ್ಪ. ಅವಳು ಯಾವ ತಾನೇ ಗುದ್ದಾಡಲ್ಲ ಹೇಳಲ್ಲ ಕಲ್ಲಪ್ಪ, ದಿನ ಗುದ್ದಾಡದೆ ನನ್ನ ಕೋಟೆ. ಆ ಏನ್ ಮಾಡ್ತೀಯಪ್ಪ, ಆ ಇವಳನ್ನ ಕಟ್ಕೊಂಡಾಗಿಂದ ನನ್ನ ಬಾಳ ಹೀಗೇ ಆಗೋತು. ನೀನೇನಪ್ಪ ಬಂದ್ಬಿಟ್ಟಿದ್ಯಾ, ತಗೋಬಾರ ಒಂದಿಟ. ಯಾಕಲ್ಕಲ್ಲಪ್ಪ ಹಿಂಗ್ ಸಪ್ಪಗಾಗಿದ್ಯಾ, ಏನಾತ ನಿನ್ನ ಹೆಂಡ್ರು ಏನಾನ ಅಂದ್ಲನ ನಿನ್ನ? ಏನ್ ಹೇಳ್ತೀಯಣ್ಣ, ಅಯ್ಯೋ ಅವಳು ದಿನ ಇದ್ದಿದ್ದೇನೆ, ಅದಿಲ್ಲ ಇದಿಲ್ಲ, ಖಾರದ ಪುಡಿ ಇಲ್ಲ, ಸಾಂಬಾರ್ ಪುಡಿ ಇಲ್ಲ, ಅಕ್ಕಿ ಇಲ್ಲ, ರಾಗಿ ಇಲ್ಲ. ಏ ಹೋಗಪ್ಪ ಅಂತ ನನಗಂತೂ ಸಾಕಾಗುತ್ತೆ. ಮನೆಗೆ ಹೋದ್ರೆ ಸಾಕು ಗೋಳು, ಅದಿಲ್ಲ ಇದಿಲ್ಲ, ದುಡ್ಡು ತಕೊಂಬ ಅಂತಾನ. ಅದಕ್ಕೆ ಅತ್ತ ಇತ್ಲ ಬಂದೆ ಅತ್ತ. ಲೇ ನಾನು ನಿನಗೆ ಹೇಳ್ದೆ ತಾನೆ ಮದ್ವೆ ಆಗ್ಬೇಕಾರ್ಲೇನೆ, ಆಗ್ಬೇಡ ಕಣಪ್ಪ. ಮದ್ವೆ ಆದ್ರೆ ನಿನ್ನ ಪಾಡು ನಾಯಿ ಪಾಡು. ನಾನು ನೋಡು ಒಂದಿಟ ಮದ್ವೆ ಆಗ್ದಂಗೆ ಸೊಮ್ಮನ ಆರಾಮಾಗಿ ಊರು ಸುತ್ತಾರ್ಕೊಂಡು ಇರು ಅಂತ ನಾನು ಹೇಳ್ದೆ. ನನ್ನ ಮಾತು ಕೇಳಲಿಲ್ಲ ನೀನು, ಹೋಗಿ ಕಟ್ಕೊಂಬಂದೆ ನೋಡು ಇವತ್ತು ನಿನ್ನ ಪರಿಸ್ಥಿತಿ ಏನಾಗೈತೆ ಅಂತ. ಮದ್ವೆ ಆಗಿರೋ ಗಂಡಸ್ರೆಲ್ಲನ ಒಂದಲ್ಲ ಒಂದ್ ದಿವಸ ಇಲ್ಲಿಗೆ ಬಂದೇ ಬರ್ಬೇಕು ಕಣೋ. ಅದೊಂಥರ ವಿಧಿ ಲಿಖಿತ ಇದ್ದಂಗೆ ಕಣೋ. ಮದ್ವೆ ಆದ ಗಂಡಸ್ರು ಇಲ್ಲಿಗೆ ಬರ್ದೇ ಇರೋರು ಯಾರೂ ಇಲ್ಲ. ಹಂಗಿಲ್ದಲೆ ನಮ್ ಯೋಗರಾಜ್ ಭಟ್ರು ಸುಮ್ ಸುಮ್ನೆ ಹೇಳಿಲ್ಲ ಕಣಪ್ಪ, ಈ ಬಾರು ಗಂಡ್ ಮಕ್ಳ ತವರು ಗಂಡ್ ಮಕ್ಳ ತವರು ಅಂತಾನ. ಹೆಂಗಸ್ರೇನೋ ಯಾತನ ಒಂದ್ ಏಟ್ ನೋವು ಆಗ್ತಿದಂಗೆ ವಾಲ್ಟ್ ಬಿಡ್ತಾರೆ ತವ್ರ ಮನೆಗೆ, ಬ್ಯಾಗು ಬಟ್ಟೆ ಎಲ್ಲ ತುಂಬ್ಕೊಂಡು. ಈ ಗಂಡಸ್ರಿಗೆ ನೋವಾದ್ರೆ ಎಲ್ಲಿಗೆ ಹೋಗ್ತಾರೆ ಹೇಳು? ಸೀದಾ ಬರೋದೇ ಇಂಥ ಬಾರ್ಗಳಿಗೆ. ಅಲ್ಲ ಮನೆಗೆ ಹೋಗ್ತಿದ್ದಂಗೆನೆ ಬರೀ ಜಗಳ ಆಡೋ ಹೇಳ್ತೀರ, ನಾವ್ ಏನ್ ಮಾಡ್ಬೇಕು ಹೇಳೋಣ. ಅಲ್ಲ ಮುಖದ ಮೇಲೆ ಮೀಸೆ ಇಕ್ಕೊಂಡು ನಾವು ತಲೆ ಹಿಂದೆ ಜಡೆ ಬಿಟ್ಕೊಂಡಿರೋ ಹೆಂಗಸ್ರಿಗೆ ಹೆದ್ರಿಕೊಂಡು ಜೀವನ ಮಾಡ್ಬೇಕಾಗೈತಲ್ಲ ಅಣ್ಣ ಇವತ್ತು ಗಂಡಸ್ರಿ ಪರಿಸ್ಥಿತಿ.
ಏನು ಮಾಡೋಕ್ಕಾಗಲ್ಲಪ್ಪ, ಮದ್ವೆ ಆಗ್ತಿದ್ದಂಗೆ ನಮ್ಮ ಜುಟ್ನ ನಾವು ಹೆಂಡ್ತಿರ್ ಕೈ ಕೊಟ್ಬಿಡ್ತೀವಿ, ಅದು ನಮಗೂ ಗೊತ್ತೇ ಆಗಲ್ಲ. ಯಾಕಂದ್ರೆ ಅಕ್ಕಿ ಕಾರ್ಡ್ನಾಗೂ ಅವ್ರದೇ ಹೆಸರು, ಅವ್ರ ಹೆಸರು ಮುಂದೆ ನಾವು ಇಂಥವ್ರ ಗಂಡ ಇವರು ಅಂತ ನನ್ನ ಹೆಸರು ಅಲ್ಲಿ ಕೆಳಗೆ ಬರುತ್ತೆ. ಮೊದಲು ನನ್ನ ಹೆಸರು ಎಡ್ಡಿಂಗ್ನಾಗಿರೋದು ಯಜಮಾನ್ರು ಅಂತಾನ, ಇವತ್ತು ಯಜಮಾನಿದಾಗ್ತಾ ಇದ್ದಾರೆ ಅಕ್ಕಿ ಕಾರ್ಡ್ಗಳಿಗೆಲ್ಲ. ಇದನ್ನೆಲ್ಲ ನಾವು ಯಾರ ತಾಗ ಹೇಳ್ಬೇಕು ಹೇಳು? ಅಷ್ಟೇ ಅಲ್ಲ ಕಣೋ ಸಿದ್ದಣ್ಣ, ಒಂದ್ ಮನೆ ಕಟ್ಕೊಡ್ಬೇಕು ಅಂದ್ರೂ ಆ ಸೈಟು ಹೆಂಡ್ತಿರ ಹೆಸ್ರಲ್ಲಿ ಇದ್ರೆ ಮಾತ್ರನೇ ನಮಗೆ ಗ್ರಾಂಟ್ ಹಾಕೊಡೋದು ಗೌರ್ಮೆಂಟ್ನವರು. ಇಲ್ಲ ಗಂಡಂದ್ರ ಹೆಸ್ರಿಗೆ ಇದ್ರೂನು ಅವ್ರ ಹೆಸ್ರಿಗೆ ಮಾಡ್ಬೇಕಂತೆ ನಾವು, ಇಲ್ಲ ಅಂದ್ರೆ ಮನೆಗಳಿಗೆ ನಮಗೆ ಗ್ರಾಂಟೇ ಹಾಕೊಡಲ್ಲ ಗೌರ್ಮೆಂಟ್ನವರು, ಗೊತ್ತೇನೋ ನಿನ್ಗೆ? ಹಿಂಗಾದ್ರೆ ಗಂಡಸ್ರಿಗೆ ಮರ್ಯಾದೆ ಎಲ್ಲಿರುತ್ತಣ? ಎಲ್ಲಾದ್ರಾಗೂ ಹೆಂಗಸ್ರೇ ಮುಂದೆ ಇದಾರಲ್ಲ ಇವಾಗ. ನಾವು ಅವ್ರಿಂದ ಹೋಗ್ಬೇಕು ಅವ್ರ ಸ್ಯಾರ್ಗಿಡ್ಕೊಂಡು. ಎಂತ ಪರಿಸ್ಥಿತಿ ಬಂತು ನೋಡು ಗಂಡಸ್ರಿಗೆ. ಲೇ ಕಲಪ, ಸುಮ್ನೆ ಇರಲ್ಲ, ಅದ್ನ್ಯಾಕಲ್ಲ ಆಗಲಾಗಲ ಒತ್ತಿ ಒತ್ತಿ ಹೇಳ್ತೀಯ? ಹೆಂಗಸ್ರು ಮುಂದೆ ಇದ್ದಾರೆ, ನಾವ್ ಅವ್ರಿಂದ ಹೋಗ್ಬೇಕು ಅಂತಾನ. ನನ್ನ ಮನ್ಸಿಗಂತೂನು ತುಂಬಾ ಸಂಕಟ ಆಗ್ತೈತಪ್ಪ ಈ ವಿಷಯ ನೀನ್ ಆಗ್ಲಾಗ್ಲ ಒತ್ತಿ ಒತ್ತಿ ಹೇಳ್ತಿದ್ರೆ. ನೋಡಪ್ಪ, ನಾನು ಈ ಊರಿಗೆ ಚೇರ್ಮನ್ರು, ನಮ್ಮ ಮನೆಯಾಗೆ ನನ್ನ ಹೆಂಡ್ತಿನೇ ನನಗೆ ಚೇರ್ಮನ್ರು. ಅವಳು ಹೇಳ್ದಂಗೆ ನಾನು ಕೇಳಬೇಕು, ಊರಾಗೆಲ್ಲನ ನಾನು ಹೇಳ್ದಂಗೆ ನಡೆಯುತ್ತೆ, ನಮ್ಮ ಮನೆಯಾಗೆ ನನ್ನ ಮಾತು ನಡೆಯಲ್ಲ. ಹಿಂಗಾದ್ರೆ ಹೆಂಗೆ ಹೇಳು? ನೋಡಪ್ಪ ಸಿದ್ದಣ್ಣ, ನೀನ್ ಚೇರ್ಮನನ ಆಗಿರು, ಎಮ್ ಎಲ್ ಅನ ಆಗಿರು, ಎಂ ಪಿ ಅನ ಆಗಿರು, ನೀನ್ ಏನನ ಆಗಿರು ಹೊರಗಡೆಗೆ, ಆದ್ರೆ ನಿನ್ ಮನೆಯಾಗೆ ಮಾತ್ರ ನೀನು ಹೆಣ್ತಿರ್ದೇ ದರ್ಬಾರು, ಅದನ್ ಮಾತ್ರನ ನೀನ್ ಮರಿಯಕ್ಕೆ ಹೋಗ್ಬೇಡ. ಹೆಣ್ತಿರ ಹತ್ರನ ಕೈ ಮುಗ್ದು ಬಾಯಿ ಮುಚ್ಕೊಂಡು ಇರ್ಬೇಕಷ್ಟೇ ಮನೆ ಒಳಕ್ ಹೋಗ್ತಿದ್ದಂಗೆ. ನಿನ್ನ ಆಟ ಏನಿದ್ರು ಹೋದಾಸ್ಲಿಂದ ಹೊರಗೇನೆ, ಒಳಗೆಲ್ಲ ಇಕ್ಕೆಮಕ್ಕೆ ಹೋಗ್ಬಾರ್ದು ಗಂಡಸರು. ಹೌದು ಕಣೋ, ನೀನು ಚೇರ್ಮನ್ ಆಗಿದ್ರು ನಿನ್ ಮನೆಯಾಗ ನೀನು ಅಧಿಕಾರ ನಡ್ಸಕ್ ಹೋಗ್ಬೇಡ. ಆಮೇಲೆ ನಿನಗೆ ಉಪವಾಸ ರಾತ್ರಿ ಎಲ್ಲನ ಮಗ್ಲಕ್ ಬಿಡ್ಕಮಲ್ಲ ನಿನ್ ಹೆಂಡ್ತಿ, ಒದ್ದು ಓಡಿಸ್ತಾಳ ಹೊರಕ್ಕೆ ಆಮೇಲೆ. ಅಯ್ಯೋ, ಅದು ನನಗೆ ಹೇಳ್ತೀಯಲ್ಲಪ್ಪ, ನಾನು ಆಲೇನೆ ಮದ್ವೆ ಆದಾಗಿಂದ ಅನುಭವಿಸ್ತಾ ಇದ್ದೀನಿ. ಲೇ ನಡಿಯೋ ಸಿದ್ದಣ್ಣ, ಒತ್ತಾಗುತ್ತೆ ತಿರ್ಗಾ. ಆಮೇಲೆ ಏನಿಲ್ಲ, ಬಾಗ್ಲು ಹಾಕಿದ್ಮೇಲೆ ಏನಾನ ಮಂತಕ್ ಹೋದ್ವಿ ಅಂದ್ರೆ ಏನಿಲ್ಲ, ಮುದ್ದೆ ಕೋಲ್ ರೆಡಿ ಆಗಿರುತ್ತೆ. ನಡೀರಿ ಹೋಗೋಣ, ಸಾಕು ಒತ್ತಾತು. ಹ್ಞೂ ಕಣಣ್ಣ, ಹೋಗ್ಬೇಕು. ಏನಿಲ್ಲ, ನಾನು ಹೆಂಡ್ತಿ ಹಂಗೇನೆ ಹಂಗೆ ಭದ್ರಕಾಳಿ ಆಗ್ಬಿಡ್ತಾಳೆ. ನಾನು ಮುಸ್ರೆ ತೊಳೆದಿಗ್ಬೇಕು, ತಿಂಬೋದ್ ಬಿಟ್ಟು ಎಲ್ಲೋ ಕುಕ್ಕರಿಸ್ಕೊಂಡಿದ್ದೆ ಅಂತಾನ. ನಡೀರಿ ಹೋಗೋಣ, ಸಾಕು. ಲೇ ಕಲಣ, ಇನ್ನ ಇಲ್ಲೇ ನಿಂತ್ಕೊಂಡಿದ್ದೀನಪ್ಪ ನೀನು. ಒಂದಿಟ್ಟು ಎಣ್ಣೆ ಹಾಕ್ಯಂತೀಯೇನು? ಹಾಕ್ಯಂಬಂಗಿದ್ರೆ ಹಾಕ್ಯಂಡ್ ಬಾರಪ್ಪ ನೀನು, ಯಾಕೆ ಸ್ಯಾನೆ ಬೇಜಾರು ಮಾಡ್ಕೊಂಡಿದ್ಯಾ? ಒಂದಿಟ್ಟು ಹಾಕ್ಯಂಬರಂಗಿದ್ರೆ ಬಾ, ನಾವು ಹೋಗಿರ್ತೀವಿ ಹಂಗೆ. ಹ್ಞೂ ಸರಿ ನಡೀರಣ್ಣ, ಹಂಗೆ ಬರ್ತೀನಿ ನಾನು. ನೀವು ಮುಂದೆ ಹೋಗ್ರಿ, ಹಂಗೆ ಬರ್ತೀನಿ ನಾನು.
ನೋಡಿದ್ರಲ್ಲ ವೀಕ್ಷಕರೇ, ಸಮಸ್ಯೆ ಅಂತೇಳಿ ಬಾರಿಗೆ ಹೋಗಿ ಕುಡಿತಾ ಕುಕ್ಕಂತಿದ್ರೆ ದಿನಾ ಕುಡಿಬೇಕಾಗುತ್ತೆ. ಹಾಂ, ನಮ್ಮ ಜೊತೆಗೆ ನಾವು ಸಾಯೋದಲ್ದೇ ಹೆಂಡತಿ ಮಕ್ಳಿಗೂ ವನವಾಸ ಉಪವಾಸ ಕೆಡವಬೇಕಾಗುತ್ತೆ. ಯಾವುದೇ ಸಮಸ್ಯೆ ಆದರೂ ಆ ಸಮಸ್ಯೆಗೆ ಒಂದು ಪರಿಹಾರ ಅಂತ ಇದ್ದೇ ಇರುತ್ತೆ. ಗಂಡ ಹೆಂಡತಿ ಸಮಸ್ಯೆ ಆಗಲಿ, ಇನ್ಯಾವುದೇ ಬೇರೆ ಥರದ ಸಮಸ್ಯೆ ಆಗಲಿ, ಅದಕ್ಕೊಂದು ಪರಿಹಾರ ಇದ್ದೇ ಇರುತ್ತೆ. ನಾವು ತಾಳ್ಮೆ ವಹಿಸ್ಕೊಂಡು ಕೂತ್ಕೊಂಡು ಇಬ್ಬರು ಮಾತಾಡಿದ್ರೆ ಬಗೆಹರಿದಂಥ ಸಮಸ್ಯೆ ಯಾವುದೂ ಇಲ್ಲ. ಈ ಕುಡಿಯೋದ್ರಿಂದ ನಮಗೆ ಬಂದಿರೋಂಥ ಸಮಸ್ಯೆಗಳು ಯಾವುದೂ ಬಗೆಹರಿಯೋದಿಲ್ಲ. ಆದ್ದರಿಂದ ಯಾರು ಕುಡಿತಕ್ಕೆ ದಾಸರಾಗಬೇಡಿ. ಈ ಮದ್ಯಪಾನ ಧೂಮಪಾನ ಮಾಡೋದ್ರಿಂದ ಯಾವುದೇ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಸಿಗೋದಿಲ್ಲ. ಆದ್ದರಿಂದ ಯಾರೂ ಈ ಥರ ಕೆಟ್ಟ ಚಟಗಳಿಗೆ ಬಲಿಯಾಗಬೇಡಿ. ನಿಮ್ಮ ಹೆಂಡತಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಓಕೆ, ಈ ವಿಡಿಯೋ ಮೂಲಕ ನಮ್ಮ ಚಾನಲಿಂದ ಒಂದು ಜನರಿಗೆ ಒಂದು ಒಳ್ಳೆ ಸಂದೇಶ ಕೊಟ್ಟಿದ್ದೀವಿ ಅಂತ ತಿಳ್ಕೊಂಡಿದ್ದೀವಿ ನಾವು. ನಿಮ್ಮ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಓಕೆ, ಎಲ್ಲರೂ ಕೂಡ ಒಳ್ಳೆ ರೀತಿಲಿ ಬದುಕನ್ನು ಕಟ್ಕೊಳ್ಳೋಣ ಅಂತ ಹೇಳಿ ತಿಳಿಸಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.